ಕಮ್ಮಿ ರೇಟ್ ಹೇಳ್ಬಿಟ್ಟು ಕಮ್ಮಿ ಮೆಟೀರಿಯಲ್ಸ್ ಏನು ಹಾಕೊಡೋದಿಲ್ಲ. ಏನು ಇದೈತೆ ಅದೇ ಮೆಟೀರಿಯಲ್ಸ್ ಹಾಕ್ತೀವಿ. ನೀವು ಯಾವ್ದು ಹೇಳ್ತಿರೋ ಅದೇ ಹಾಕೊಟ್ಟಿರ್ತೀನಿ ನಾನು. ಆ ಥರ ಏನು ಕಮ್ಮಿ ಇದೆ ಹಾಕೊಡಲ್ಲ. ಬಂದು ರಿವರ್ಕ್ ಮಾಡ್ಕೊಡ್ತೀವಿ ಸರ್. ಆ ಥರ ಏನಾದರೂ ಡ್ಯಾಮೇಜ್ ಗಿಮೇಜ್ ಆಯ್ತು ಅಂದರೆ ಬಂದು ರಿವರ್ಕ್ ಮಾಡ್ಕೊಡ್ತೀವಿ ಸರ್. ಗ್ಯಾರಂಟಿ ಸರ್ ಇದು. ಒಂದು ಕಲ್ಲು ಹೋದ್ರೆ ಇನ್ನೊಂದು ಕಲ್ಲು ಇರುತ್ತೆ, ಅದಕ್ಕೋಸ್ಕರ ಈ ಡಬಲ್ ಕಂಬ ಕೊಡೋದು ಸರ್. ಇದು ಬಂದ್ಬಿಟ್ಟು ಮೆಸ್ ಕೆಲಸ ನಡೀತಾ ಇರೋದು. ಮೂರು ಲೈನ್ ತಂತಿ ಹಾಕ್ತೀವಿ ಸರ್. ಟಾಟಾ ಬಿಟ್ರೆ ಯಾವುದು ಹಾಕಲ್ಲ, ತಂತಿ ಟಾಟಾನೇ ಹಾಕೋದು ನಾವು. ಮೆಸ್ಸು ನೀವು ಯಾವ್ದು ಕೇಳ್ತೀರಾ ಅದನ್ನ ಹಾಕೊಡ್ತೀವಿ. ಓನರ್ ಬಂದ್ಬಿಟ್ಟು ಬೆಂಗಳೂರು ಸರ್. ಬೆಂಗಳೂರು ಅವತ್ತು ನಮಗೆ ಬರ್ಬೇ ಸ್ಟಾರ್ಟಿಂಗಲ್ಲಿ ಜಾಗ ತೋರಿಸ್ಬಿಟ್ಟು ಲೊಕೇಶನ್ ಕಳಿಸಿದಾಗ ಜಾಗಕ್ಕೆ ಬಂದ್ಬಿಟ್ಟು ದಾರ ಕಟ್ಸ್ಬಿಟ್ಟು ಹೋದವರು. ಲಾಸ್ಟ್ ಕಂಟು ಕೆಲಸ ಮುಗಿದ್ಮೇಲೆ ಬನ್ನಿ ಅಂತ ಹೇಳಿದ್ರು, ಇವತ್ತು ಬಂದಿದ್ದಾರೆ. ಕೆಲಸ ಹೆಂಗಿದೆ ಅಂತ ಕೇಳ್ಕೊಳ್ಳಿ ಸರ್ ಓನರ್ನ.
ನಾವು ಬೆಂಗಳೂರವರು, ಮದ್ದೂರ್ ಹತ್ರ ಜಮೀನು ತೊಗೊಂಡಿದ್ವಿ 3 ಎಕರೆ. ನಾವು ಇಲ್ಲಿಂದ ಈ ಥರ ಬರಬೇಕು ಅಂತ ಎಲ್ಲ ಹೇಳ್ಬಿಟ್ಟು ಹೋದ್ವಿ. ಅದೇ ಥರ ಕೆಲಸ ಮಾಡಿಕೊಂಡು ಕ್ಲೀನಾಗಿ ಹೇಳೋದು. ನಾವು ರ್ಯಾಂಡಮ್ ಆಗಿ ಸುಮ್ಮನೆ ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಕೆ ಬಂದಿದ್ದೀವಿ. ಅದೇ ಥರ ಅವ್ರಿಗೆ ಕೆಲಸ ಮಾಡೋರು ಕೂಡ ತುಂಬ ಚೆನ್ನಾಗಿ ಕೋಪ್ರೇಟ್ ಕೊಟ್ಟು ಅವರು ಚೆನ್ನಾಗಿ ಮಾತಾಡಿ ಅವರೂ ಎಲ್ಲ ಥರ ಮಾಡ್ತಾಯಿದ್ದಾರೆ. ಅವರು ಕೂಡ ಇಂಪಾರ್ಟೆಂಟು. ಒಂದು ಟೀಮ್ ವರ್ಕ್ ಥರ ಎಲ್ಲರೂ ಚೆನ್ನಾಗಿ ಮಾಡಿ ಇದು ಮಾಡ್ತಾರೆ. ನಾನು ಅದನ್ನು ಇನ್ನೂ ಅದೇ ಥರ ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೆ ಏಳಿಗೆಗೆ ಬಂದು ಮಾಡಲಿ ಎಲ್ಲನೂ ಅಂತ. ಯಾವ ಥರ ಬೇಕು, ಏನು ಬೇಕು, ಯಾವ ಕಂಪ್ನಿ ಬೇಕು, ಯಾವ ಗೇಜ್ ಬೇಕು, ಅದೇ ಥರ ಮಾತಾಡಿ ಅವ್ರು ಏನು ಮಾತು ಪ್ರಾಮಿಸ್ ಮಾಡಿರ್ತಾರೋ ಅದೇ ಥರ ಅವ್ರು ನಡ್ಕೊತಾರೆ. ಯಾರಾದ್ರು ದಯವಿಟ್ಟಿದ್ರೆ ಅವ್ರಿಗೆ ಫೆನ್ಸ್ ಹಾಕೋಕ್ಕೆ ಒಂದು ಅವಕಾಶ ಮಾಡಿಕೊಡಿ.